ತೊಂದ್ರೆ ಇಲ್ಲ. ಮತ್ತೆ ನೆಕ್ಸ್ಟ್ ಬ್ರೀದಿಂಗ್ ಅಲ್ಲಿ ಯಾವಾಗ ನಾವು ಕಂಟ್ರೋಲಿಗೆ ತಂದ್ರೆ ಆಯ್ತು. ಈಗ ನನ್ನನ್ನು ನೋಡಿ, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಬೇಕು. ಉಸಿರನ್ನು ಹೊರ ಹಾಕುವಾಗ ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರ ಹಾಕ್ತಾ ಹೊಟ್ಟೆ ಪೂರ್ತಿ ಒಳಕ್ಕೆ ಎಳ್ಕೊಳ್ಬೇಕು. ಇನ್ಹೇಲ್ ಮಾಡ್ತಾ ಹೊಟ್ಟೆ ಮುಂದಕ್ಕೆ ಬರ್ಬೇಕು. ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಎಳ್ಕೊಳ್ಬೇಕು. ಹೀಗೆ ಈ ಮೂಮೆಂಟ್ ಅನ್ನ ಮಾಡ್ತಾ ಮಾಡ್ತಾ ನಮ್ಮ ಗಮನವನ್ನ ಉಸಿರಿನ ಮೇಲೆ ಕೇಂದ್ರೀಕೃತ ಮಾಡ್ತಾ ಬನ್ನಿ. ಇದನ್ ಮೊದ್ಲು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಪ್ರಾಣಾಯಾಮ ಈಸಿ ಆಗತ್ತೆ. ಈಗ ಕೂತ್ಕೊಂಡು ಹಿಂಗ್ ಮಾಡುವಾಗ ಈಗ ಕೆಲವ್ರಿಗೆ ಕುತ್ತಿಗೆ ನೋವು ಬರ್ಬೋದು, ಕೆಲವ್ರಿಗೆ ಶೋಲ್ಡರ್ ತುಂಬಾ ಪೇನ್ ಆಗ್ಬೋದು, ಸೋತ್ ಬರತ್ತೆ ಕೈ ಕಾಲು. ಇನ್ ಕೆಲವ್ರಿಗೆ ಬೆನ್ನು ಸೋತ್ ಬರತ್ತೆ. ಬೆನ್ನು ಸೋತ್ ಬರೋರು ಏನ್ ಮಾಡ್ಬೇಕು? ಗೋಡೆ ಹತ್ರ ಹೋಗಿ ಕೂತ್ಕೋಬೇಕು. ಗೋಡೆ ಹತ್ರ ಕೂತು ನಿಮ್ಮ ಬೆನ್ನಿಗೆ ಸಪೋರ್ಟ್ ತಗೊಂಡ್ ಕೂತ್ಕೊಂಡ್ ಮಾಡ್ಬೇಕು. ಅದೇನ್ ತಪ್ಪಲ್ಲ, ಮಾಡ್ಬೋದು. ಹಾಗೆ ಕೆಲವ್ರಿಗೆ ಕೈ ನೋವು ಬರತ್ತೆ. ಕೈ ನೋವು ಬರೋರು ಏನ್ ಮಾಡ್ಬೇಕು? ಜಸ್ಟ್ ಈ ಬ್ರೀದಿಂಗ್ ಅನ್ನಷ್ಟೇ ಮೊದ್ಲು ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ, ಆಳವಾದ ಉಸಿರಾಟ ಏನಿದೆ ಅದಷ್ಟೇ ಮಾಡ್ಬೇಕು. ಇದನ್ ಮಾಡ್ಬೇಕಂತಿಲ್ಲ, ಈ ಕೈ ಇಟ್ಟು ಇದನ್ನ ಮಾಡ್ಬೇಕಂತಿಲ್ಲ. ಆಳವಾದ ಬ್ರೀದಿಂಗ್ ಅನ್ನ ಅಷ್ಟೇ ಮೊದ್ಲು ರೂಢಿ ಮಾಡ್ಕೋಬೇಕು. ಇನ್ ಕೆಲವರಿಗೆ ಈ ಪ್ರಾಣಾಯಾಮ ಮಾಡುವಾಗ ಉಸಿರು ಕಟ್ಟದಂಗ ಆಗತ್ತೆ, ಮೂಗ್ ಬ್ಲಾಕ್ ಆಗತ್ತೆ. ಅವಾಗ ಏನ್ ಮಾಡ್ಬೇಕು? ಆಗ ನಾರ್ಮಲ್ ಬ್ರೀದಿಂಗ್ ಅನ್ನ ಜಸ್ಟ್ ಈಗ ಕೂತು ಹೆಂಗೆ ಈ ಪ್ರಕೃತಿಯಲ್ಲಿದ್ದ ಗಾಳಿ ನನ್ನೊಳಗೆ ಎಂಟರ್ ಆಗ್ತಿದೆ, ಯಾವ ರೀತಿಯಲ್ಲಿ ಇಲ್ಲಿ ಒಳಗಿದ್ದ ಗಾಳಿ ಹೊರಗೆ ಹೋಗ್ತಿದೆ, ಇಷ್ಟನ್ನೇ ಅಬ್ಸರ್ವ್ ಮಾಡ್ತಾ ಕೂತ್ಕೋಬೇಕು. ಜಸ್ಟ್ ಅಬ್ಸರ್ವ್ ಮಾಡ್ತಾ ಇದ್ರೆ ನಿಧಾನಕ್ಕೆ ಏನಾಗತ್ತೆ, ನಮ್ಮ ಬ್ರೀದಿಂಗ್ ಕೆಪಾಸಿಟಿ ಎನ್ಹ್ಯಾನ್ಸ್ ಆಗ್ತಾ ಬರತ್ತೆ. ನೀವು ಉಸಿರನ್ನ ತೆಗೆದುಕೊಳ್ಳುವುದಕ್ಕಿಂತ ಉಸಿರನ್ನ ಬಿಡೋದು ನಿಧಾನ ಆಗಿರ್ಬೇಕು.
ಅದು ಜೋರಾಗಿ ಜೋರಾಗಿ ಬಿಟ್ಬಿಡ್ತೀನಿ, ಉಸಿರು ನಿಧಾನಕ್ಕೆ ಎಷ್ಟು ನಿಧಾನಕ್ಕೆ
ಇಲ್ಲ, ಯಾವಾಗ್ಲೂ ಹೇಗೆ ಅಂತಂದ್ರೆ ನೀವು ತಗೊಂಡದ್ದಕ್ಕಿಂತ ನಿಧಾನಕ್ಕೆ ಬಿಡ್ಬೇಕು. ಅದು ಮೊದ್ಲು ಪ್ರಾಕ್ಟೀಸ್ ಮಾಡ್ಬೇಕು, ಆಮೇಲೆ ಪ್ರಾಣಾಯಾಮ ಮಾಡ್ಬೇಕು.
ಅದು ಪ್ರಾಕ್ಟೀಸ್ ಮಾಡೋದು ಅಂತಂದ್ರೆ ಇಷ್ಟೇ ಸಾಕು.
ಹೀಗೆ ಇಷ್ಟೇ ಇಷ್ಟೇ. ಸೊ ಈಗ ನೋಡಿ, ಈಗ ನಾನು ಹೇಳ್ತಾ ಹೋಗ್ತೀನಿ, 1 2 3 4 ಹೇಳ್ತೀನಿ, ಅಷ್ಟಕ್ಕೆ ಉಸಿರು ತಗೊಳ್ಳಿ. ಮತ್ತೆ 1 2 ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಉಸಿರನ್ನ ಹೊರ ಹಾಕಕ್ಕೆ ಶುರು ಮಾಡಿ, ಆಯ್ತಾ? ನಾನು 6 ಹೇಳೋ ತನಕ ಉಸಿರನ್ನ ಹೊರ ಹಾಕ್ಬೇಕು. ಮತ್ತೆ 1 2 3 4 ಹೇಳುವಾಗ ಉಸಿರನ್ನ ಒಳ ತಗೊಳ್ಬೇಕು. ಮತ್ತೆ 1 2 3 4 5 6 ಹೇಳುವಾಗ ಉಸಿರನ್ನ ಹೊರ ಹಾಕ್ಬೇಕು. ಮಾಡ್ತೀರಾ ಇಷ್ಟನ್ನ? ಓಕೆ.
ಇದು ಮಾತ್ರ.
ಹೌದು, ಹೊಟ್ಟೆ ಮಾತ್ರ, ಚೆಸ್ಟ್ ಮೂವ್ ಆಗ್ಬಾರ್ದು. ಸುಷ್ಮಾ, ಹಾಡ್ ಬಂದ್ ಮಾಡ್ಲಿಕ್ಕೆ ಹೇಳ್ತೀರಿ? ಸರಿ, ಆಯ್ತಾ? ಮಾಡೋಣ ಇವಾಗ. ನಮ್ಗಿಲ್ಲಿ ಹಕ್ಕಿಗಳ ಹಾಡೆ ಕೇಳಿಸ್ತಾ ಉಂಟಲ್ಲ ಚಂದಕ್ಕೆ. ಸೊ ಇದನ್ನ ಹೀಗಿಟ್ಕೊಂಡು ನಾನು ಹೇಳಕ್ ಶುರು ಮಾಡ್ಲಾ? ಮೊದ್ಲು ಒಂದೆರಡು normal breathe in breathe out ಮಾಡ್ಕೊಳ್ಳಿ, ಸರಳವಾಗಿ. ನಾರ್ಮಲ್ ಅಂದ್ರೆ ನೀವೇನು ಎಫರ್ಟ್ ಹಾಕೋದ್ ಬೇಡ, ಹೆಂಗೆ ಗಾಳಿ ಒಳಗ್ ಹೋಗ್ತಿದೆ ಹೊರಗ್ ಬರ್ತಿದೆ ಅನ್ನೋದನ್ನ ಜಸ್ಟ್ ಅಬ್ಸರ್ವ್ ಮಾಡಿ ಫಸ್ಟ್.
ಇವಾಗ ನಾನು ಕೌಂಟಿಂಗ್ ಕೊಡ್ತೇನೆ, ಅದ್ರ ಪ್ರಕಾರ ಮಾಡ್ತಾ ಬರೋಣ, ಸರಿನಾ? ಓಕೆ, ಆಳವಾಗಿ ಉಸಿರು ತಗೊಳಕ್ ಶುರು ಮಾಡಿ. 1, 2, 3, 4. ಉಸಿರನ್ನ ನಿಧಾನಕ್ಕೆ ಹೊರ ಹಾಕಿ. 1, 2, 3, 4, 5, 6. ಉಸಿರನ್ನು ಒಳ ತೆಗೆದುಕೊಳ್ಳಿ. 1, 2, 3, 4. ಉಸಿರನ್ನು ಹೊರ ಹಾಕಿ. 1, 2, 3, 4, 5, 6. ಉಸಿರನ್ನು ಒಳ ತೆಗೆದುಕೊಳ್ಳಿ. 1, 2, 3, 4. ಉಸಿರನ್ನು ಹೊರ ಹಾಕಿ. 1, 2, 3, 4, 5, 6. ಹೀಗೆ ಗೊತ್ತಾಯ್ತಾ? ಸ್ವಲ್ಪ ಕಷ್ಟ ಅನ್ಸತ್ತೆ ಅವಾಗ. ಅದೇ ಅಟ್ಲೀಸ್ಟ್ ಮೊದ್ಲು 4 4 ಆದ್ರೂ ರೂಢಿ ಮಾಡಿ. ಇದು ಕಷ್ಟ ಆಗೋರು ಏನ್ ಮಾಡ್ಬೇಕು, 4 4, ಅಟ್ಲೀಸ್ಟ್ 4 ಕೌಂಟ್ ಆದ್ರೂ ನಾನು ಉಸಿರನ್ನ ಹೊರ ಹಾಕ್ಬೇಕು, ಅದಕ್ಕೂ ಕಮ್ಮಿ ಆಗ್ಬಾರ್ದು. ಯಾವಾಗ್ಲೂ ನಿಮ್ಮ ಆರೋಗ್ಯ ಎಲ್ಲಿದೆ ಅಂತಂದ್ರೆ ನಿಮ್ಮ ನಿಶ್ವಾಸ, ಉಸಿರನ್ನ ಹೊರ ಹಾಕುವ ಪ್ರಕ್ರಿಯೆ ಏನಿದೆ ಅದು ನಿಮ್ಮ ಉಸಿರನ್ನ ಒಳ ತೆಗೆದುಕೊಳ್ಳುವ ಪ್ರಕ್ರಿಯೆಗಿಂತ ದೀರ್ಘವಾಗಿರ್ಬೇಕು. Exhalation should be lengthier than your inhalation. From there your health begins.
Exhalation or exhalation and hold.
Holding is next advance level.
No, when you exhale, it goes out, and if you pause and inhale.
That's also fine. That is kumbhaka.
Oh.
ಈಗ ನಾನು ಉಸಿರನ್ನು ಹೊರ ಬಿಟ್ಟೆ, ಬಿಟ್ಟು ಉಸಿರು ಖಾಲಿ ಆಯ್ತು, ಆಮೇಲೆ ಹೋಲ್ಡ್ ಮಾಡಿದೀನಿ ಅಂತಂದ್ರೆ that is ಕುಂಭಕ. ಮತ್ತೆ ಇನ್ಹೇಲ್ ಮಾಡೋದು, ಎಕ್ಸೇಲ್ ಮಾಡೋದನ್ನೇ ನಿಧಾನ ಮಾಡೋದ್ ಕಲಿಬೇಕು ಅಂತ. You should not let your breath out completely. ಒಂದೇ ಸತಿ ಬಿಡಂಗಿಲ್ಲ ಉಸಿರನ್ನು. ಉಸಿರು ಬಿಡೋದು ಅಂತೀವಲ್ಲ, ಹಂಗ್ ಬಿಡಬಾರ್ದು, ನಿಧಾನಕ್ ಬಿಡ್ಬೇಕು ಅದನ್ನ.
ನಿಧಾನಕ್ಕಿದ್ದಾಗ ಆಮೇಲೆ ಫಾಸ್ಟ್ ಎಳ್ಕೊಂಡು
ಹಾಗಾಗತ್ತೆ, ಶುರು ಶುರುವಿನಲ್ಲಿ ಹಾಗಾಗತ್ತೆ. ಫಾಸ್ಟ್ ಆಗಿ ಎಳ್ಕೊಂಡ್ ಬಿಡೋಣ, ಒಬ್ಬ ಎಷ್ಟೊತ್ತಿಗೆ ತಗೋತೀನೋ ಉಸಿರು ಅಂತ ಅನ್ಸತ್ತೆ. ನಿಧಾನಕ್ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಸಮಯ ಸಿಕ್ಕಾಗ್ಲೆಲ್ಲ, ಯಾವ್ಯಾವಾಗ ನಿಮ್ಗೆ ನೀವು ಒಂದ್ ಸಮಯ ಸಿಗತ್ತೆ ಅವಾಗೆಲ್ಲ ಇದನ್ ಗಮನಿಸ್ತಾ, ಜಸ್ಟ್ ಈಗ ನಾರ್ಮಲ್ ಕೂತಾಗ್ಲಾದ್ರೂ ಅಷ್ಟೇ, ಉಸಿರಿಗೆ ತಗೊಂಡೆ, ಆ ಉಸಿರು ನಿಧಾನಕ್ಕೆ ಹೆಂಗ್ ಹೊರ ಹಾಕ್ತಿದೀನಿ, ಇನ್ನಷ್ಟು ನಿಧಾನ ಹೊರ ಹಾಕಕ್ ಆಗತ್ತಾ, ಇದನ್ನ ಒಬ್ಸರ್ವ್ ಮಾಡ್ತಾ ಬನ್ನಿ. ಇವಾಗ ಒಂದ್ಸತಿ ಅದಾಗ್ಬಿಟ್ರೆ ಆಮೇಲೆ ನಿಮ್ಗೆ ಆರಾಮಾಗಿ ಪ್ರಾಣಾಯಾಮ ಮಾಡಕ್ಕಾಗತ್ತೆ. ಸೊ ಇದನ್ ಪ್ರಾಕ್ಟೀಸ್ ಮಾಡ್ದೆ ನಾವು ಪ್ರಾಣಾಯಾಮ ಮಾಡಕ್ಕೆ ಆಗಲ್ಲ. ಯಾಕೆ ಹೇಳಿ? ಉಸಿರೇ ಬರ್ತಿರಲ್ಲ ನಮ್ಗೆ ಅಲ್ವಾ? ಸೊ ಈ ತರ ಮಾಡುವಾಗ ಅದು ಪ್ರಾಣಾಯಾಮದ ಲಾಭನೂ ನಮಗ್ ಸಿಗೋದಿಲ್ಲ. ಸೊ ಪ್ರಾಣಾಯಾಮ ಮಾಡಕ್ ಗಡ್ಬಿಡಿ ಮಾಡ್ಬೇಡಿ. ಇಷ್ಟು ವರ್ಷಗಳೇ ಕಳ್ದಿದೆ ಅಂತ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಏನಾಗೋದಿಲ್ಲ. ಸೊ ಪ್ರಾಣಾಯಾಮ ಮಾಡ್ಬೇಕು ಅಂತ ಗಡ್ಬಿಡಿಲಿ ಹೆಂಗೆಂಗೋ ಮಾಡೋಕ್ಕಿಂತ ಮೊದ್ಲೇನ್ ಮಾಡಿ, ಉಸಿರಾಡೋದನ್ನ ಸರಿಯಾಗಿ ಕಲ್ತ್ಕೊಳ್ಳಿ. ಯಾಕ್ ನಾವ್ ಹೀಗ್ ಉಸಿರಾಡ್ಬೇಕು, ಈ ತರ ಉಸಿರಾಡದಿದ್ರೆ ಏನಾಗತ್ತೆ? ಇವಾಗ ಇಲ್ಲಿ ಬರೆಯಕ್ ಏನಾದ್ರೂ ಇದ್ಯಾ ನೋಡ್ತೀನಿ. ಈಗ ನಮ್ಮ ಶ್ವಾಸಕೋಶದಲ್ಲಿ ವಪೆ ಅಂತ ಇರತ್ತೆ. ವಪೆ ಅನ್ನೋದೇನ್ ಮಾಡತ್ತೆ ಅಂದ್ರೆ, ನೆನ್ಪಿದ್ಯಾ ಕಲ್ತಿದ್ದು ಚಿಕ್ಕವರಿದ್ದಾಗ?
ಹಾ, ಇಲ್ಲಿ ಇದೆಯಾ ಆಲ್ರೆಡಿ? ಹಾ, ಇಲ್ಲಿ ಇದೆಯಲ್ಲ ಚಿತ್ರ. ಓಕೆ, ನೋಡಿ ಚಿತ್ರ ರೆಡಿ ಇದೆ. ಇವತ್ತು ನೀವು ಪ್ರಶ್ನೆ ಕೇಳ್ತೀರಿ ಅಂತ ಗೊತ್ತಿತ್ತು. ಇಲ್ಲಿ ಇದು ನೋಡಿ, ಇದೆರಡು ಶ್ವಾಸಕೋಶಗಳು. ಅದ್ರ ಕೆಳಗಡೆ ಒಂದು ಛತ್ರಿ ಆಕಾರದ ಒಂದು ಮಾಂಸಖಂಡ ಇರುತ್ತೆ, ಅದನ್ನ ವಪೆ ಅಂತಾರೆ, ಇಂಗ್ಲಿಷ್ ಅಲ್ಲಿ ಡಯಾಫ್ರಾಮ್ ಅಂತ ಹೇಳ್ತಾರೆ. ಸೊ ನೀವೀಗ ಉಸಿರಾಡುವಾಗ ಎದೆಯನ್ನ ಮುಂದೆ ತಂದ್ರೆ, ಹೀಗೆ ಮಾಡಿದ್ರೆ ಏನಾಗತ್ತೆ, ಈ ವಪೆ ಅನ್ನೋದು ಇನ್ನು ಮೇಲಕ್ಕೆ ಎಳೆಯಲ್ಪಡುತ್ತೆ. ಯಾಕೆ? ಶ್ವಾಸಕೋಶ ಮುಂದೆ ಬಂತು, ಅವಾಗ ಈ ವಪೆ ಕೂಡ ಮೇಲಕ್ಕೆ ಎಳೆಯಲ್ಪಡ್ತು. ಅವಾಗ ಏನಾಯ್ತು, ಶ್ವಾಸಕೋಶದಲ್ಲಿ ಪೂರ್ತಿ ಗಾಳಿ ತುಂಬಿಕೊಳ್ಳುವ ಕೆಪಾಸಿಟಿ ಕಡಿಮೆ ಆಯ್ತು ಅಲ್ವಾ? ಅದೇ ನೀವು ಹೊಟ್ಟೆಯನ್ನ ಮುಂದೆ ಕೇಳಿದ್ರೆ ಹೊಟ್ಟೆ ಮಾಂಸಖಂಡದ ಜೊತೆ ಈ ವಪೆ ಏನಾಗತ್ತೆ, ಈ ಛತ್ರಿ ಆಕಾರದ ಒಂದು ಮಾಂಸಖಂಡ ಕೆಳಕ್ಕೆ ಎಳೆಯಲ್ಪಡುತ್ತೆ. ಅವಾಗ ಏನಾಯ್ತು, ಶ್ವಾಸಕೋಶಕ್ಕೆ ಜಾಸ್ತಿ ಜಾಗ ಸಿಕ್ತು, ಶ್ವಾಸಕೋಶಕ್ಕೆ ಗಾಳಿಯನ್ನ ತುಂಬಿಕೊಳ್ಳಕ್ಕೆ ಜಾಸ್ತಿ ಜಾಗ ಸಿಗತ್ತೆ. ಹಂಗಾಗಿ ನೀವು ಉಸಿರಾಡುವಾಗ ಮೊದಲು ನಿಮ್ಮ ಹೊಟ್ಟೆ ಮುಂದೆ ಬರ್ಬೇಕು. ಯಾಕೆ ಅಂತಂದ್ರೆ ಹೊಟ್ಟೆ ಮುಂದೆ ಬಂದ್ರೆ ಮಾತ್ರ ಈ ವಪೆ ಅನ್ನೋದು ಕೆಳಕ್ಕೆ ಎಳೆಯಲ್ಪಡತ್ತೆ. ಗೊತ್ತಾಯ್ತಾ? ಈಗೊಂದ್ ಆಗ lung can fill the air completely.
So lung capacity is more by only moving the stomach.
Yes, ಹಾಗಾಗಿ ಇದನ್ನ ಡಯಾಫ್ರಾಮ್ಯಾಟಿಕ್ ಬ್ರೀದಿಂಗ್ ಅಂತ ಕೂಡ ಕರೀತಾರೆ. ಯಾಕಂತಂದ್ರೆ ಡಯಾಫ್ರಾಮ್ ನ ಮೂವ್ಮೆಂಟ್ ಇಂಪಾರ್ಟೆಂಟ್, ವಪೆಯ ಮೂವ್ಮೆಂಟ್ ಇಲ್ಲಿ ತುಂಬಾ ಮುಖ್ಯ. ವಪೆಯ ಚಲನೆ ಈ ತರ ಮೇಲ್ಮುಖವಾಗಿ ಬಂದ್ಬಿಟ್ರೆ ಇದಿಲ್ಲಿ ಒತ್ತುತ್ತೆ, ಇಲ್ಲಿವರೆ ಬರುತ್ತೆ ಹಿಂಗೆ. ಅವಾಗ ಲಂಗ್ಸ್ ಇಂದು ಲೋವರ್ ಲೋಬ್ ಅಲ್ಲಿ ಲಾಸ್ಟ್ ಕೆಳಗಡೆ ಭಾಗನು ಅರ್ಚಿ ಹೋಗತ್ತೆ. ಆಗ ಇದಕ್ಕೆ ಗಾಳಿ ತುಂಬ್ಕೊಳಕ್ ಪೂರ್ತಿ ಆಗೋದಿಲ್ಲ. ಫುಲ್ ಕೆಪಾಸಿಟಿ ಗಾಳಿ ತುಂಬ್ಕೋಬೇಕಂತಂದ್ರೆ ನಿಮ್ಮ ಹೊಟ್ಟೆ ಮುಂದಕ್ಕೆ ನೀವು ತರಬೇಕು. ಅವಾಗ ಇದು ಕೆಳಕ್ಕೆ ಎಳೆಯಲ್ಪಡುತ್ತೆ, ಹೊಟ್ಟೆ ಇದನ್ನ ಕೆಳಗೆ ಎಳೆಯತ್ತೆ, ಮೇಲೆ ಬೇಕಷ್ಟು ಜಾಗ ಸಿಗತ್ತೆ. ಸೊ ಮೊದ್ಲು ಉಸಿರಾಟವನ್ನ ಸರಿಯಾಗಿ ಆಡೋದನ್ನ ಕಲಿಬೇಕು, ಆಮೇಲೆ ಪ್ರಾಣಾಯಾಮ. ಅರ್ಥ ಆಯ್ತಾ? ಏನಾದ್ರೂ ಡೌಟ್ಸ್ ಇದೆಯಾ ಇದ್ರಲ್ಲಿ?
ಇದರಿಂದ ಚರ್ಮ ತೊಂದರೆಗಳು ಗುಣವಾಗುತ್ತೆ.
ಖಂಡಿತ ಎಲ್ಲದೂ ಗುಣ ಆಗತ್ತೆ. ಯಾಕೆ ಹೇಳಿ? ಯಾಕಂದ್ರೆ ಇದರಿಂದಾಗಿ ಜಾಸ್ತಿ ಪ್ರಮಾಣದ ಆಮ್ಲಜನಕ ನಿಮಗ್ ಸಿಗತ್ತೆ. ಮೇನ್ಲಿ ಎಲ್ಲ ಹೀಲಿಂಗ್ ಇರೋದೇ ಎಲ್ಲಿ? ನಿಮ್ಮ ರಕ್ತದಲ್ಲಿ ಎಷ್ಟರ ಮಟ್ಟಿಗೆ ಆಮ್ಲಜನಕ ಸಿಗ್ತಾ ಇದೆ ಅಂತ. ಈಗ ನಿಮ್ಮ ಆಂಗ್ಸೈಟಿ ಇರ್ಬೋದು, ಟೆನ್ಷನ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಯಾವುದೇ ಆದ್ರೂ ಕೂಡ ಅದರ ಹೀಲಿಂಗ್ ಶುರುವಾಗೋದು ಎಲ್ಲಿಂದ? ನಿಮ್ಮ ದೇಹದಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟಿದೆ ಅನ್ನೋದ್ರ ಮೂಲಕ. ಸೊ ನೀವು ಈ ತರ ಬ್ರೀದಿಂಗ್ ಮಾಡೋದ್ರಿಂದ ಏನಾಗತ್ತೆ? ನಿಮ್ಮ ದೇಹದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚಾಗತ್ತೆ. ಆಮ್ಲಜನಕದ ಪ್ರಮಾಣ ಹೆಚ್ಚಾಯ್ತು ಅಂತಂದ್ರೆ ರಕ್ತಕ್ಕೆ ಆಮ್ಲಜನಕದ ಪೂರೈಕೆ ಹೆಚ್ಚಾಯ್ತು. ರಕ್ತಕ್ಕೆ ಆಮ್ಲಜನಕದ ಪೂರೈಕೆ ಹೆಚ್ಚಾಯ್ತು ಅಂದ್ರೆ ಜೀವಕೋಶಗಳಿಗೆ ಆಯಸ್ಸು ಹೆಚ್ಚಾಗತ್ತೆ. ಜೀವಕೋಶಗಳ ಆಯಸ್ಸು ಹೆಚ್ಚಾದ್ರೆ ನಮ್ಗೆ ಆರೋಗ್ಯ ಜಾಸ್ತಿ ಸಿಗತ್ತೆ. ಗೊತ್ತಾಯ್ತಾ? ಸೊ ಬರೀ ಇದೊಂದು ಉಸಿರಾಟದಿಂದಾನೇ ನಿಮ್ಗೆ ಎಷ್ಟೋ ಆರೋಗ್ಯ ಸಿಗತ್ತೆ. ಇನ್ನು ಈ ಉಸಿರಾಟವನ್ನ ಸರಿಯಾಗಿ ಕಲ್ತ್ಕೊಂಡು ಅದಾದ್ಮೇಲೆ ಪ್ರಾಣಾಯಾಮ ಮಾಡಿದ್ರಂತೂ ಮ್ಯಾಜಿಕ್ ಗಳಾಗತ್ತೆ.
ಖಂಡಿತ ಬರೀ ಪ್ರಾಣಾಯಾಮದಿಂದ ಎಂತೆಂತ ಕ್ಯಾನ್ಸರ್ ನಂತ ರೋಗವನ್ನು ನಾವು ಗೆಲ್ಲಕ್ಕಾಗತ್ತೆ. ಆದ್ರೆ ಅದಕ್ಕೂ ಮೊದ್ಲು ಉಸಿರಾಟ ಕಲಿಬೇಕು ಸರಿಯಾಗಿ. ಉಸಿರನ್ನೇ ತಪ್ಪಾಗಿ ಆಡ್ತಾ ಎಂತ ಪ್ರಾಣಾಯಾಮ ಮಾಡಿದ್ರು ಯೂಸ್ ಇಲ್ಲ. ಈಗ ದಿವ್ಸಕ್ಕೆ 10 ತರ ಪ್ರಾಣಾಯಾಮ ಮಾಡ್ತೀವಿ, ಉಸಿರಾಟನೇ ತಪ್ಪಾಗಿ ಆಡ್ತೀವಿ, ಏನ್ ಉಪಯೋಗ? ಸೊ ಉಸಿರನ್ನ ಚೆನ್ನಾಗಿ ಸರಿಯಾದ ರೀತಿಯಲ್ಲಿ ಉಸಿರಾಡೋದು ಫಸ್ಟ್ ಕಲಿಬೇಕು. ಉಸಿರಾಟ ನಾವು ಚೆನ್ನಾಗಿ ಆಡಿದ್ವಿ ಅಂತಂದ್ರೆ ನಮ್ಮ ದೇಹದಲ್ಲಿ ಆರೋಗ್ಯದ ಪ್ರಮಾಣ ತನ್ನಿಂತಾನೇ ಹೆಚ್ಚಾಗತ್ತೆ. ಗೊತ್ತಾಯ್ತಾ? ಈಗ ನೋಡಿ, ನಾವ್ ಎಷ್ಟು ಚಿಕ್ಕ ಚಿಕ್ಕ ಉಸಿರು ತಗೋತೀವೋ ಅಷ್ಟು ನಮ್ಮ ಆಯಸ್ ಕಮ್ಮಿ ಆಗ್ತಾ ಬರುತ್ತೆ. ಎಷ್ಟು ಆಳವಾದ ಉಸಿರು ತಗೊಳ್ತೀವೋ ಅಷ್ಟು ನಮ್ಮ ಆಯಸ್ಸು ಆರೋಗ್ಯ ಹೆಚ್ಚಾಗ್ತಾ ಬರುತ್ತೆ. ಸೊ ಆಳವಾದ ಉಸಿರು ತಗೋಬೇಕಂತಂದ್ರೆ ಉಸಿರು ತಗೊಳ್ಳೋದಕ್ಕಿಂತ ಉಸಿರು ಬಿಡೋದು ಇನ್ನಷ್ಟು ನಿಧಾನ ಆಗ್ತಾ ಬರ್ಬೇಕು. ಆಮೇಲೆ ಪ್ರಾಣಾಯಾಮ. ಸರಿನಾ? ಡೌಟ್ ಇದೆ ಅಂತಾನು ಇದನ್ನ ಪ್ರಾಕ್ಟೀಸ್ ಮಾಡಿ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಇದನ್ನ ಫಸ್ಟ್ ಪ್ರಾಕ್ಟೀಸ್ ಮಾಡಿ. ಡೀಪ್ ಬ್ರೀದಿಂಗ್ ಅನ್ನ, ಡಯಾಫ್ರಮೆಟಿಕ್ ಬ್ರೀದಿಂಗ್ ಅನ್ನ. ಎಷ್ಟೊಂದು ಸತಿ ಅಂತೂ ಈ ಡಯಾಫ್ರಮೆಟಿಕ್ ಬ್ರೀದಿಂಗ್ ಮಾಡ್ತಾ ಬಂದಂತೆ ನಮ್ಮ ಸ್ಟ್ರೆಸ್ ಹಾರ್ಮೋನ್ ಕಡಿಮೆ ಆಗ್ತಾ ಬರುತ್ತೆ. ಈಗ ನೋಡಿ, ನಾವ್ ಯಾವಾಗ್ಲೂ ಆತಂಕದಲ್ಲಿದ್ದಾಗ, ಭಯದಲ್ಲಿದ್ದಾಗ ನಾವ್ ಹೇಗ್ ಉಸಿರಾಡ್ತೀವಿ, ಹೆಂಗೆ ಇದು ಫುಲ್ ನಮ್ಗೆ ಗೊತ್ತಿಲ್ಲದೆ ನಾವು ಏದ್ ಉಸಿರು ಬಿಡ್ತಾ ಇರ್ತೀವಿ, ಫಾಸ್ಟ್ ಆಗಿ ಬ್ರೀದ್ ಮಾಡ್ತಿರ್ತೀವಿ. ಭಯ ಆದಾಗ ಏನಾದ್ರೂ ಆಯ್ತು, ಕೆಟ್ಟ ಕನ್ಸ್ ಬಿತ್ತು, ಏನೋ ಆಯ್ತು ಅಂದ್ರೆ ಅಯ್ಯೋ, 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 ಅಯ್ಯೋ ಹೇಗ್ ಮಾಡ್ತೀವಿ ನಾವು? ಫುಲ್ ನಮ್ಮ ಶಾಲೋ ಬ್ರೀದಿಂಗ್ ಇರತ್ತೆ, ಚೆಸ್ಟ್ ಥೊರಾಸಿಕ್ ಬ್ರೀದಿಂಗ್ ಇರತ್ತೆ. ನೀವೇ ಅಬ್ಸರ್ವ್ ಮಾಡಿ. ಆ ತರ ಭಯ ಬಂದಾಗ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಎದೆಯನ್ನ ಉಪಯೋಗಿಸಿ ನೀವು ಬ್ರೀದ್ ಮಾಡ್ತಿರ್ತೀರಾ, ಶಾಲೋ ಬ್ರೀದಿಂಗ್ ಇರತ್ತೆ. ಅದು ನಿಮ್ಮ ಸ್ಟ್ರೆಸ್ ಹಾರ್ಮೋನ್ಸ್ ಅನ್ನ ಹೆಚ್ಚು ಮಾಡುತ್ತೆ. ಸೊ that ನಿಮ್ಮ ದೇಹ ಎಮರ್ಜೆನ್ಸಿ ಮೋಡಿಗೆ ಹೋಗತ್ತೆ. ಆಯ್ತಾ? ಸೊ ಅದು ಉಲ್ಟಾ ಆಗ್ಬೇಕು, ಸ್ಟ್ರೆಸ್ ನಿಮ್ಮಲ್ಲಿ ಕಡಿಮೆ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಮಾಡ್ಬೇಕು. ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಮಾಡ್ತಾ ಮಾಡ್ತಾ ಸ್ಟ್ರೆಸ್ ಹಾರ್ಮೋನ್ ಕಮ್ಮಿ ಆಗತ್ತೆ. ನಿಮ್ಮ ದೇಹ ಆ ಎಮರ್ಜೆನ್ಸಿ ಮೋಡಿಂದ ನಾರ್ಮಲ್ ಮೋಡಿಗೆ ಬರುತ್ತೆ. ನಾರ್ಮಲ್ ಮೋಡಿಗೆ ಬಂದಾಗ ದೇಹವೇ ನಿಮ್ಮನ್ ಗುಣಪಡಿಸುತ್ತೆ, ನಾವು ಗುಣಪಡಿಸ್ಬೇಕಂತಿಲ್ಲ. ಎಷ್ಟೊಂದ್ ಸತಿ ಈಗ ನಮ್ ದೇಹದಲ್ಲಿ ಏನಾದ್ರೂ ಗಡ್ಡೆ ಆಗದು, ಈಗ ಕೆಲವರಿಗೆ ಥೈರಾಯ್ಡ್ ಅಲ್ಲಿ ಗಡ್ಡೆಗಳಾಗತ್ತೆ, ಕೆಲವರಿಗೆ ಹೊಟ್ಟೆಯಲ್ಲಿ ಗಡ್ಡೆ ಆಗತ್ತೆ, ಕೆಲವರಿಗೆ ಗರ್ಭಕೋಶದಲ್ಲಿ ಗಡ್ಡೆ ಆಗತ್ತೆ. ಈ ಎಲ್ಲ ಗಡ್ಡೆಗಳಾಗೋದ್ ಯಾಕೆ ಅಂತಂದ್ರೆ ನನ್ನ ದೇಹದಲ್ಲಿ ಒಂದಿಷ್ಟು ಟಾಕ್ಸಿನ್ಸ್ ಅನ್ನ ನಾನು ನನ್ನ ಸ್ಟ್ರೆಸ್ ಇಂದಾನೆ ಅಕ್ಯುಮುಲೇಟ್ ಮಾಡ್ತಿರ್ತೀನಿ. ಆ ಟಾಕ್ಸಿನ್ಸ್ ಗಳಿಂದ ನಂಗೆ ಕಷ್ಟ ಆಗ್ಬಾರ್ದಂತ ದೇಹ ಏನ್ ಮಾಡುತ್ತೆ, ಅದನ್ನೊಂದು ಗಡ್ಡೆ ಮಾಡಿ ಬದಿಗಿಡುತ್ತೆ. ಆಕ್ಚುಲಿ ಗಡ್ಡೆ ಆಗೋದು ಕೂಡ ನಮ್ಮ ಪ್ರೊಟೆಕ್ಷನ್ಗೆ. ಈಗ ನೀವ್ ಅನ್ಕೋತೀರ, ಛೇ ನಂದ್ ಎಂತದನಪ್ಪ ಗಡ್ಡೆ ಆಗ್ಬಿಟ್ಟಿದೆ ಗಡ್ಡೆ, ಬಟ್ ಆಕ್ಚುಲಿ ಗಡ್ಡೆ ಆಗದೆ ಇದ್ದಿದ್ರೆ ಆ ಟಾಕ್ಸಿನ್ಸ್ಗಳು ಬೇಕಾಬಿಟ್ಟಿ ನಿಮ್ ದೇಹದಲ್ಲೆಲ್ಲ ಹರಡ್ ಬಿಡ್ತಿದ್ವು. ಹಾಗ್ ಹರಡಿ ನಿಮ್ಗೆ ತೊಂದ್ರೆ ಆಗ್ಬಾರ್ದಂತ ದೇಹ ಏನ್ ಮಾಡುತ್ತೆ, ಅದನ್ನ ಒಂದು ಗಡ್ಡೆ ಕಟ್ಟಿ ಒಂದ್ ಬದಿಗಿಡತ್ತೆ. ಅದನ್ನ ಡಿಸಾಲ್ವ್ ಮಾಡ್ಕೊಳ್ಬೇಕಂತಂದ್ರೆ ಮೊದ್ಲು ದೇಹವನ್ನ ಎಮರ್ಜೆನ್ಸಿ ಮೋಡಿಂದ ಹೊರಗ್ ತರ್ಬೇಕು. ಎಮರ್ಜೆನ್ಸಿ ಮೋಡಿಂದ ಹೊರ ತರ್ಬೇಕಂದ್ರೆ ನಾನೇನ್ ಮಾಡ್ಬೇಕು, ಆಳವಾದ ಉಸಿರಾಟವನ್ನ ಮಾಡ್ತಾ ಹೇಳ್ತಾರೆ ನೋಡು. ಈಗ ತುಂಬಾ ಅಳ್ತಾ ಇದ್ದವರಿಗೆ, ಭಯ ಪಡ್ತಿದ್, ಏನಿದ ಸುಧಾರ್ಸ್ಕೋ ಸುಧಾರ್ಸ್ಕೋ, ನೀನು ಆರಾಮಾಗು, ಸ್ವಲ್ಪ ಗಾಳಿ ಬಿಡಿ, ಎಲ್ರಿಗೆ ಸ್ವಲ್ಪ ನೀರ್ ಕೊಡಿ, ನೀನ್ ಸ್ವಲ್ಪ ಸುಧಾರ್ಸ್ಕೋ ಅಲ್ವಾ ಹೇಳೋದೇನಕ್ಕೆ? ಎಲ್ಲರೂ ಡೀಪ್ ಆಗಿ ಆರಾಮಾಗಿ ಉಸಿರಾಟ ಮಾಡ್ತಾ ಬಂದ್ರೆ ಆಟೋಮೆಟಿಕಲಿ ಏನಾಗತ್ತೆ, ಆ ಸ್ಟ್ರೆಸ್ ಹಾರ್ಮೋನ್ಗಳ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಸ್ಟ್ರೆಸ್ ಹಾರ್ಮೋನ್ ಲೆವೆಲ್ ಕಡಿಮೆ ಆಗ್ತಾ ಬಂದ್ರೆ ನಮ್ ದೇಹದಲ್ಲಿ ಎಲ್ಲ ಎಮರ್ಜೆನ್ಸಿ ಮೋಡಿಂದ ನಾರ್ಮಲ್ ಮೋಡಿಗೆ ಹೋಯ್ತು. ನಾರ್ಮಲ್ ಮೋಡಿಗೆ ಹೋದಾಗ ದೇಹನೇ ಹೀಲ್ ಮಾಡ್ಕೊಳತ್ತೆ. ಸೊ ಇಲ್ಲಿ Panchakarma ದ ಮುಖ್ಯ ಉದ್ದೇಶ ಏನು ಅಂದ್ರೆ ನಿಮ್ಮ ದೇಹವನ್ನ ನಾರ್ಮಲ್ ಮೋಡಿಗೆ ತರೋದು. ಆ ಪ್ಯಾನಿಕ್ ಮೋಡಿಂದ, ಆ ಎಮರ್ಜೆನ್ಸಿ ಮೋಡಿಂದ ನಾರ್ಮಲ್ ಮೋಡಿಗೆ ತರೋದು. ನಾರ್ಮಲ್ ಮೋಡಿಗೆ ತಂದಾಗ ದೇಹ ನೋಡಿ ಯಾವ ಕೆಟ್ಟದನ್ನು ದೇಹ ಇಟ್ಕೊಳ್ಳೋದಿಲ್ಲ. ಈಗ ಒಂದು ಫುಡ್ ಪಾಯ್ಸನಿಂಗ್ ಆಗೋ ಸ್ಟ್ರೀಟ್ ಫುಡ್ ತಿನ್ನಿ, ಏನ್ ಮಾಡತ್ತೆ? ತಕ್ಷಣ ವಾಂತಿ ಭೇದಿ. ಯಾಕಾಗತ್ತೆ? ದೇಹ ಅದನ್ನ ಹೊರಗೆ ಹಾಕತ್ತೆ. ಕಣ್ಣಲ್ಲಿ ಒಂದ್ ಕಸ ಬೀಳ್ಲಿ, ಏನಾಗತ್ತೆ? ಫುಲ್ ಕಣ್ಣೀರು. ಹೊಗೆ ಬರ್ಲಿ ಕಣ್ಣಿಗೆ, ಏನಾಗತ್ತೆ? ಫುಲ್ ಕಣ್ಣೀರು. ದೇಹ ಯಾವ್ದನ್ನು ಒಳಗಡೆ ಇಟ್ಕೊಳ್ಳೋದಿಲ್ಲ. ಒಂದು ಮೂಗಲ್ಲಿ ಏನಾದ್ರೂ ಧೂಳ್ ಹೋಗ್ಲಿ, ಏನಾಗತ್ತೆ? ಹಾಕ್ಷಿ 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 ಆ ಧೂಳು ಆ ಕಸ ಹೊರಗ್ ಬೀಳೋ ತನಕ ದೇಹ ಏನ್ ಕೊಡತ್ತೆ? ಸೀನನ್ನ ಕೊಡತ್ತೆ. ಸೀನಿ ಅದು ಹೊರ ಹಾಕತ್ತೆ. ಅಥವಾ ತಿನ್ನೋವಾಗ ಏನಾದ್ರೂ ಗಂಟ್ಲಿಗೆ ಸಿಕ್ಕಾಕೋಬಿಟ್ರೆ ಒಂದೇ ಸತಿ ಕೆಮ್ಮು ಕೆಮ್ಮು ಅಥವಾ ಬಿಕ್ಕಳಿಕೆ, ಅದು ಬಂದು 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 ದೇಹ ಏನ್ ಮಾಡತ್ತೆ? ಅದನ್ನ ಹೊರ ಹಾಕತ್ತೆ. ಸೊ ನಮ್ಮ ದೇಹಕ್ಕೆ ಅದರದೇ ಆದ ಬುದ್ಧಿವಂತಿಕೆ ಇದೆ. ಅದ್ ಯಾವ್ದನ್ನು ನಮ್ ದೇಹದೊಳಗೆ ಸುಮ್ ಸುಮ್ನೆ ಇಟ್ಕೊಳ್ಳೋದಿಲ್ಲ. ಒಂದು ಸತಿ ಅದ್ ನಾರ್ಮಲ್ ಮೋಡಿಗೆ ಬಂದ್ರೆ, ಆ ಎಮರ್ಜೆನ್ಸಿ ಮೋಡಿಂದ ಹೊರ ಬಂದ್ರೆ ತಾನಾಗಿ ಅದೆಲ್ಲದನ್ನ ಹೊರ ಹಾಕಿ ಬಿಡತ್ತೆ.